Rotary Club Koppa, Prashamani ಆಸ್ಪತ್ರೆ, ಪ್ರಶಮನಿ ಚಾರಿಟೇಬಲ್ ಟ್ರಸ್ಟ್, ವಿಪ್ರೋ ನೌಕರರ ಸಂಘ, ವಿಪ್ರ ಮಹಿಳಾ ವೇದಿಕೆ ಹಾಗೂ ರಕ್ತನಿಧಿ ಶಿವಮೊಗ್ಗದಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತದಂದು 15/8/2025 ಶುಕ್ರವಾರದಂದು ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ. ಹೀಗಂತ ಪ್ರಶಮನಿ ಆಸ್ಪತ್ರೆ ಆಡಳಿತಾಧಿಕಾರಿ ರೇಖಾ ಉದಯ್ ಶಂಕರ್ ತಿಳಿಸಿದ್ದಾರೆ. ಶುಕ್ರವಾರ ಬೆಳಗ್ಗೆ 9ರಿಂದ 2 ಗಂಟೆಯವರೆಗೆ ರಕ್ತದಾನವು ನಡೆಯಲಿದ್ದು, ಎಲ್ಲರೂ ಬಂದು ಭಾಗವಹಿಸಿ ರಕ್ತದಾನವನ್ನ ಮಾಡಿ. ರಕ್ತದಾನ ಅನ್ನೋದು ಎಲ್ಲಾ ದಾನಗಳಲ್ಲಿ ಮಹಾದಾನ ಅಂತ ಹೇಳಿದ್ರು.
ವಿದ್ಯಾಪೀಠ ಸಂವರ್ಧನ ಪ್ರತಿಷ್ಠಾನಂ ಶ್ರೀ ಜಗದ್ಗುರು ಬದರಿ ಶಂಕರಾಚಾರ್ಯ ಶ್ರೀ ಕ್ಷೇತ್ರ ಶಕಟಪುರಂ ಅವರು ನಡೆಸಿಕೊಡ್ತಿರುವಂತಹ ರಕ್ತದಾನ ಶಿಬಿರವು ನಮ್ಮ ಪ್ರಶಮನಿ ಹಾಸ್ಪಿಟ್ಲಲ್ಲಿ ನಡೆಯಲಿದೆ. ಇದನ್ನು Rotary Club Koppa, Prashamani Hospital, Prashamani Charitable Trust, Vipra ನೌಕರ ಸಂಘ, ವಿಪ್ರ ಮಹಿಳಾ ವೇದಿಕೆ ಹಾಗೂ ರಕ್ತನಿಧಿ ಶಿವಮೊಗ್ಗದಿಂದ ಈ ರಕ್ತದಾನವನ್ನು 78ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ನಡೆಸುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ರಕ್ತದಾನ ಮಾಡಿ, ರಕ್ತದಾನ ಮಹಾದಾನ ಅಂತ ಹೇಳ್ತಾ ಎಲ್ಲರೂ ರಕ್ತದಾನ ಮಾಡಿ ಅಂತ ಕೇಳ್ಕೊತೇನೆ. ಇದನ್ನು 9 ಗಂಟೆ ಬೆಳಗ್ಗೆ ಇಂದ 2 ಗಂಟೆ ತನಕ ರಕ್ತದಾನ ಶಿಬಿರ ಇರುತ್ತದೆ. ಎಲ್ಲರೂ ಭಾಗವಹಿಸಿ ರಕ್ತದಾನ ಮಾಡೋದ್ರಿಂದ ತುಂಬ ನೂರಾರು ಜನ ರೋಗಿಗಳಿಗೆ ನಾವು ಜೀವ ಕೊಟ್ಟಂಗಾಗತ್ತೆ. ದಯವಿಟ್ಟು ರಕ್ತದಾನ ಮಾಡಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.